ಮಳ ಯಾವ ರೀತಿ ಆದೋಗಿ ದಗ ದಗ ಅಂತ ಬಿಸಿಲು ಹೊಡಿತಿತ್ತೋ ಉಸ್ಸೋ ಶಿವ, ಆ ಭಯಂಕರ ಬೆವಂತೋಯ್ದಿದ್ದು, ಸಿಕ್ಕಾಪಟ್ಟೆ ಸೆಕೆ ಸೆಕೆ ಸೆಕೆ.
ಹ್ಞೂ, ಕರೆಕ್ಟ್. ಹ್ಞೂ. ಹಾಂ. ಹ್ಞೂ.
ಅದರಿಂದ ಯಾರು
ಹಾಂ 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 ಹಾಂ.
ರಾಮಣ್ಣವ್ರು ಹೇಳಿದ್ರು, ಸ್ನೇಹಿತರೆ ನಾವು ಬಡವರು, ಆದರೆ ಬಡವರು ಅಂತ ಅವ್ರು ಹೇಳಿ ಸರಿ, ಅದೇನಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಇತ್ತು, ಏನು ದಗ ತಡ್ಕೊಳಕ್ಕಾಯ್ತಿತ್ತಿಲ್ಲ ನೋಡಿ.
ಹ್ಞೂ ಹ್ಞೂ.
ತಂಪಾದ ವಾತಾವರಣ ನೋಡಿ, ಎಲ್ಲೆಲ್ಲೋ ನೋಡ್ರ ಈ ಕಡೆ ವಂಗ ಮರಗಳು ಜಾಸ್ತಿ ನೋಡಿ, ನೋಡಿ ತೋರಿಸಿ.
ಹೌದು ಹೌದು, ಇಲ್ಲೆಲ್ಲ ಮರಗಳೇ ಜಾಸ್ತಿ. ಮರ ನೋಡಿ, ಈ ಕಡೆ ಮರ, ಆ ಗುಡ್ಡಗಳು, ಸುತ್ತಮುತ್ತ ಕಾಡು.
ಹ್ಞೂ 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 ಹಾಂ, ಅದರಿಂದ ಫುಲ್ಲು ಕೂಲ್ಡ್ ವಾತಾವರಣ.
ಅಯ್ಯೋ ನೋಡಿ ಇಲ್ಲಿ ದೇವಸ್ಥಾನ. ಹಾಂ. ಹ್ಞೂ. ಹೌದು.
ಇವತ್ತು ಮಳೆ ಬರೋ ಸಂಭವ ಉಂಟು, ಆದರೆ ಉಯ್ಲಿ ಮಳೆ, ಮಳೆ ಊದಷ್ಟು ಒಳ್ಳೆ ಒಳ್ಳೆಯದು.
ಹ್ಞೂ.
ಮುಂಗಾರು ಮಳೆ ಬಿದ್ದರೆ ರೈತರಿಗೆ ಅನುಕೂಲ.
ಹೌದು ಹೌದು. ಅನುಕೂಲ.
ನಮ್ಗೆ ಬ್ಯಾ ಒಂದು ಆಹಾರ ಧಾನ್ಯಗಳು ಪದಾರ್ಥಗಳೆಲ್ಲ ರೈತ ತಂದ್ಕೊಟ್ರೆ ನಮಗೂ ದೇಶಕ್ಕೆ ಭಾಳ ಒಳ್ಳೆಯದು.
ಹಾಂ, ಹೌದು, ನಿಜ ನಿಜ ನಿಜ. ಹ್ಞೂ.
ಆದರೆ ಸೆಕ ಮಾತ್ರ ತಡ್ಕೊಳಕ್ಕಾಗಿತ್ತಿಲ್ಲ ರಮಣ್ಣವ್ರೆ.
ಮಳೆ ಹೋಯ್ತಾ ಹೋಯ್ತಾ ಸರಿಯಾಗಿ ಹೋಯ್ತಾ ಬಿಡಿ.
ಸರಿ ಆಯ್ತಾ ಸರಿ ಆಯ್ತಾ, ಇದು ಮಳೆಗಾಲ ತಾನೇ ಇನ್ನು ಇನ್ನು ಮಾರ್ಚ್ ಏಪ್ರಿಲ್ ಮೇ ಮಳೆಗಾಲನೇ.
ಹ್ಞೂ. ಮಳೆಗಾಲ ಇನ್ನು ಈ ಸ್ಟಾರ್ಟು. ಹ್ಞೂ ಹ್ಞೂ. ಇನ್ನೆಲ್ಲ ಮಳೆನೇ, ದೊಡ್ಡ ದೊಡ್ಡ ಮಳೆಗಳೇ ಹೋಯ್ತಾ ಬಿಡಿ ಇನ್ನು.
ಹ್ಞೂ, ಅದರಿಂದ ಸಿಕ್ಕಾಪಟ್ಟೆ ತಗೊಬಿಟ್ಟು ಸಿಕ್ಕಾಪಟ್ಟೆ ಮ ಏನು ಬಿರುಗಾಳಿ ನಿನ್ನೆ, ಏ ಈ ತಗಡು ಪಗಡುನೆಲ್ಲ ತೂರ್ಕೊಂಡೋಗದ ಹಂಚು ಮೇಲೆ ಹಂಚುಗಳನ್ನೆಲ್ಲ.
ಹಾಂ. ಹೌದು, ನಿಜ ನಿಜ ನಿಜ.
ಅದರಿಂದ ಮಳೆ ಊದೋದು ಭಾಳ ಸ್ವಲ್ಪ ನೆಲ ತಂಪಾಯಿತು, ಸ್ವಲ್ಪ ಸ್ವಲ್ಪ ಸೆಕ ಸ್ವಲ್ಪ ಕಡಿಮೆ ಆಯಿತು.
ಹ್ಞೂ ಹ್ಞೂ. ಕಮ್ಮಿ ಆಯಿತು.
ಆದರೂ ಇನ್ನೂ ಬಿಸಿಲು ಹೊಡಿತದ ರಮಣ್ಣವ್ರೆ. ಇವತ್ತು ಗ್ಯಾರಂಟಿ ಮಳೆ ಮಿಸ್ ಆಗಲ್ಲ.
ನಿಜ ನಿಜ. ಇವತ್ತು ಬರ್ತಾ ಬಿಡಿ, ಇವತ್ತು ಮಧ್ಯಾಹ್ನದೊಳಗೆ ಬರ್ತಾ ಮಳೆ.
ಹಾಂ ಹ್ಞೂ ನೋಡಿ, ನಮ್ಮ ಗ್ರಾಮ ದೇವತೆ ಹಬ್ಬನ ನಾವು ಪಡದಮ್ಮನ ಹಬ್ಬ ಮಾಡ್ತೀವಿ ವರ್ಷ ವರ್ಷ.
ಹ್ಞೂ ಹ್ಞೂ.
ಯುಗಾದಿ ಹಬ್ಬ ಆದ ಒಂದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಮಾಡ್ತೀವಿ.
ಹೌದು.
ಇನ್ನೇನು ಡೇಟ್ ಫಿಕ್ಸ್ ಆಗಿದೆ ಇಪ್ಪತ್ತೈದನೇ ತಾರೀಕು.
ಹ್ಞೂ.
ಆ ತಾಯಿ ಮಹಿಮೆ ಏನಪ್ಪ ಅಂತಂದರೆ, ಆ ನೋಡಿ ಶುಕ್ರವಾರ ಮಡ ಉಯ್ಯೋದು, ಶನಿವಾರ ಜಾತ್ರೆ ಇರುತ್ತೆ.
ಅವತ್ತು ಮಳೆ ಹೋಗೇ ಹೋಯ್ತದ. ಹ್ಞೂ
ಆವತ್ತಿಗೆ ಒಂದು ಟೂ ಅವರ್ಸು ಇಲ್ಲ ಮೂರು ಗಂಟೆ ನಾಲ್ಕು ಗಂಟೆ ಇಲ್ಲಿ ಒಂದೊಂದು ದಿನ ಒಂದೊಂದು ವರ್ಷ ಪೂರ್ತಿ ಬೆಳಗಾನ ಮಳೆ ಉಯ್ಯು ಓದ್ಬಿಡ್ತದ.
ಹ್ಞೂ.
ಮಡ ಉ ಮಡನ ಉಯ್ಯೋಕ್ಕೆ ಆಗಲ್ಲ.
ನಿಜ ನಿಜ. ಹೌದು.
ಅದರಿಂದ ಆ ತಾಯಿ ಒಂದು ಆಶೀರ್ವಾದ, ಮಳ ಉಯಿಸ್ತಾಳ.
ಹ್ಞೂ
ಅದ್ರ ಮಾರನೇ ದಿನಕ್ಕೆ ಜಾತ್ರೆ ದಿನಕ್ಕೆ ಸರಿ ಆಯ್ತದ ಬಿಡಿ.
ಹ್ಞೂ ಹ್ಞೂ ಹ್ಞೂ.
ಜಾತ್ರೆ ದಿನಕ್ಕೆ ಮಳೆ ಉಯ್ಯಲ್ಲ.
ಒಂದೊಂದು ಸತಿ ಊದು ಬಿಟ್ಟದ ಸರ್ ಜಾತ್ರೆ ಸಿಕ್ಕುವೆ.
ಎಲ್ಲ ಅಲ್ಲ ಊದಿರ್ತದ, ಊದಿದ್ರು ನಿಂತೋಗಿ ಆ ಮಳ ನಿಂತೋದ್ಮೇಲೆ ಜಾತ್ರೆ ಬರ್ತದೆ, ಉತ್ಸವ ಬರುತ್ತೆ.
ಹ್ಞೂ. ಹಾಂ ಹಾಂ. ಜಾತ್ರೆ ಆಯ್ತದ. ಮಳೆ ಊದ್ರು ಬಿಡಲ್ಲ ಜಾತ್ರೆ, ನಡೀತಾನೇ ಇರ್ತದ.
ಎಪ್ಪಾಟಿ ಮಳೆ ಊದ್ರು ಜಾತ್ರೆ ಮಿಸ್ ಆಗಲ್ಲ, ಅದು ಪಾಡ್ಗೆ ನಡ್ಕೊಂಡು ಹೋಗ್ತಿರ್ತದೆ, ಮಾಡ್ತಾರೆ.
ಜಾತ್ರೆ ನಿಲ್ಲಲ್ಲ, ಅದು ನಡೀತಾನೇ ಇರ್ತದ. ಎಸ್, ನೆನ್ಕಂಡೇ ಮಾಡ್ತಾರೆ ಪಾಪ. ಹೌದು. ಹ್ಞೂ.
ಈ ಕರ್ಗ ಆಗಲಿ, ಬ್ಯಾಂಡ್ ಸೆಟ್ ಆಗಲಿ, ವಾದ್ಯ ಆಗಲಿ ಎಲ್ಲ ಆ ತಾಯಿಯ ಒಂದು ವಿಗ್ರಹನ ಇಟ್ಟು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ಕೊಂಡು ನಮ್ಮ ಗ್ರಾಮದ ನಮ್ಮ ತಾಲೂಕಲ್ಲಿ ಎಷ್ಟು ಹಳ್ಳಿಗಳಿವೆ, ನಲವತ್ತು ಹಳ್ಳಿಗಳು ಎಲ್ಲ ಕಡೆಯಿಂದ ಬಂದು ತಗೊಬಂದು ಆ ತಾಯಿಯ ಒಂದು ಸೇವೆ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಪುರಸ್ಕಾರ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಎಲ್ಲ. ಹೌದು, ನಿಜ ನಿಜ. ಹೌದು. ಹ್ಞೂ ಹ್ಞೂ. ಅಷ್ಟೆಲ್ಲ ಬರ್ತಾರೆ, ಬಿರ್ದು ತಗೊಂಬರ್ತಾರೆ. ಹ್ಞೂ ಹ್ಞೂ ಹ್ಞೂ. ಎಲ್ಲ ಬೀದಿ ಕಡೆ, ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ.
ಎಲ್ಲ ಬೀದಿ ಅಂದರೆ ಪ್ರಮುಖ ಬೀದಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಎಲ್ಲ ಕುಲಸ್ಥರುಗಳು, ನಾಯಕ ನಮ್ಮ ಕುಲಸ್ಥರು ಬಾಂಧವ್ರನ್ನೆಲ್ಲ ಕರೆದು ಪ್ರತಿಯೊಂದು ಮನೆ ಮನೆಗೆ ಇಬ್ಬಿಬ್ಬರು ಮೂರು ಮೂರು ಆಳುಗಳನ್ನ ಊಟಕ್ಕೆ ಕರೆ ಕರ್ಕೊಂಡು ಹೋಗ್ಬೇಕು ಕುಲಸ್ಥರುಗಳನ್ನ ಮಾಮೂಲಿ.
ಹಾಂ. ಹ್ಞೂ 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 ಹ್ಞೂ. ಮಾಮೂಲಿ ಅದು. ಹ್ಞೂ ಹ್ಞೂ.
ಅದೆಲ್ಲ ನಮ್ಮ ಸಂಪ್ರದಾಯ ನಡ್ಕೊಂಡ್ ಬಂದಿದೆ, ವರ್ಷ ವರ್ಷ ಮಾಡಲೇಬೇಕು.
ನಡ್ಕೊಂಬಂದ್ರೆ ಮಾಡಲೇಬೇಕು ಬಿಡಿ. ಹ್ಞೂ ಹ್ಞೂ.
ಆಮೇಲೆ ಇನ್ನೇನು ರಮಣರ ಸಮಾಚಾರ?
ಅದೇ ಮತ್ತು.
ಇನ್ನೂ ಇನ್ನು ಮುಂದಕ್ಕೆ ಬೆಳೆ ಆದ್ರೆ ತುಂಬ ಸಂತೋಷ ಜನಕ್ಕೂ.
ಏ ಸಂತೋಷ ಆಗೇ ಬೇ ಆಗ್ಲೇಬೇಕು ರಮಣ್ಣವ್ರೆ, ಯಾಕಂದ್ರೆ ರೈತ ಮಳೆ ಇಲ್ದಿದ್ರ ಭಾಳ ಕಷ್ಟ.
ಹಾಂ, ಮಳೆ ಆಗಬೇಕು, ಭಾಳ ಕಷ್ಟ. ಮಳೆ ಮಳೆನೇ ಮುಖ್ಯ ನೋಡಿ.
ಮಳೆನೇ ಮುಖ್ಯ.
ಅದು ಇದೇನಿರ್ಬೋದು, ಇದು ಕಾಲ ಕಾಲಕ್ಕೆ ಮಳೆ, ಕಾಲ ಕಾಲಕ್ಕೆ ಬಿಸಿಲು, ಸೆಕೆ, ಇದೆಲ್ಲ ದೇವರು ಬರೆದಿಟ್ಟಿರೋ ಒಂದು ಇದೇನೋ ನೋಡಿ.
ಹಾಂ ಹ್ಞೂ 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 ಹ್ಞೂ
ಯಾವ ಟೈಮ್ಗೆ ಏನಾಗಬೇಕು ಅಂತ.
ಕರೆಕ್ಟು ನೋಡಿ ರಮಣ್ಣವ್ರೆ, ಈ ಒಂದು ಕಡ್ಡೀಲಿ ಮಡಗಿರ್ತೀನಿ, ನಾವು ಹಿಂಗೆ ಅನ್ಕೊಂಡು ಹಿಂಗೆ ಅಂದ್ರೆ ಅದು ಹೋಗುತ್ತೆ.
ಹಾಂ, ಯಾವ ಟೈಮ್ಗೆ ಏನು. ಹಾಂ, ಹ್ಞೂ, ಹೌದು.
ಅದೇ ರೀತಿ ಆ ಭಗವಂತನ ಸೃಷ್ಟಿ, ಆ ಪರಮಾತ್ಮನ ಒಂದು ಸೃಷ್ಟಿ ಕೃಪೆ ಇಲ್ದಿದ್ರೆ ಒಂದು ಹುಲ್ ಕಡ್ಡಿನೂ ಕೂಡ ಅಲ್ಲಾಡಲ್ಲ.
ಹಾಂ, ಹ್ಞೂ, ಅಲ್ಲಾಡಲ್ಲ.
ನೋಡಿ ಹೆಂಗ ಮರಗಳು ಚಿಗುರು ಯಾವ ರೀತಿ ಹೊಡಿತದೆ, ಎಲ್ಲ ದೇವ್ರ ಸೃಷ್ಟಿ, ದೇವ್ರ ಮಹಿಮೆ.
ಹ್ಞೂ, ನೋಡಿ ಮರಗಳೆಲ್ಲ ಚಿಗುರು ಒಳ್ಳೆ ನೋಡೋಕ್ಕೊಂಥರ ಸಂತೋಷ. ನಿಜ ನಿಜ, ಹೌದು. ಪ್ರಕೃತಿ.
ಪರಮಾತ್ಮ ಈ ಈ ಈ ಜಗತ್ತಿಗ ಯಾವ್ಯಾವ ಕಾಲಕ್ಕೆ ಏನೇನು ಕೊಡಬೇಕು, ಏನೇನು ಆಗಬೇಕು, ಯಾವ್ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಎಲ್ಲ ಆ ಭಗವಂತನಾಗ ಫಿಕ್ಸ್ ಮಾಡ್ಬಿಟ್ಟಿರ್ತಾನೆ, ಬಿಟ್ಬಿಡೋಣ.
ಹ್ಞೂ, ಏನನ್ನು ಕೊಡಬೇಕು, ಏನನ್ನು ಆಗಬೇಕು, ಅದನ್ನು ನಡ್ಕೊಂಡು ಸೃಷ್ಟಿ ಮಾಡಿ ಬಿಟ್ಬಿಡೋಣ. ಹೌದು.
ನಾನು ನೋಡಿ ಒಂದು ಉದಾಹರಣೆ, ಕೆಲವ್ರು ಮನೆಗೆ ಹೋಯ್ತೀನಿ ಅಂತ ಹೋಯ್ತಾರ, ಅವ್ರ ಮನೆಗೆ ಹೋಗಲ್ಲ ಪಾಪ.
ಹ್ಞೂ ಹ್ಞೂ, ಹೌದೌದು. ಏ ಅವೆಲ್ಲ ಟೈಮು ಟೈಮ್ ಟೈಮು ಏನೂ ಮಾಡೋಕ್ಕಾಗಲ್ಲ.
ಎಲ್ಲ ಟೈಮುಗಳಿಗೆ ಏನು ಮಾಡೋಕ್ಕಾಗಲ್ಲ. ಇಂಥದ್ದು ನೋಡಿ ಒಬ್ಬೊಬ್ರಿಗೆ ಯಾವ ಜೀವನನೇ ಶಾಶ್ವತ ಇಲ್ಲ.
ಯಾವ ಮನುಷ್ಯನಿಗೆ ಯಾವ ರೀತಿ ಇರಬೇಕು. ನಿಜ ನಿಜ.
ಬೆಳಿಗ್ಗೆ ಇದ್ದವ ಸಂಜೆ ಇಲ್ಲ, ಥರ ಆಗುವಂಥದ
ಸಂಜೆ ಇರಲ್ಲ. ಬರ್ತಾ ಬರ್ತಾ ಈಗ ಆ ಥರ ಜಾಸ್ತಿ ತುಂಬ ಜನಗಳು ಪಾಪ ಆ ಥರ ಆಯ್ತಾರದು.
ಆಗ್ತದೆ.
ಸುಮಾರು ಜನ ಹಾರ್ಟ್ ಅಟ್ಯಾಕು ಪಾಪ ಸಣ್ಣ ಸಣ್ಣ ವಯಸ್ಸಲ್ಲೇ ಸುಮಾರು ಜನ ಇದಾಗ್ತಾರೆ.
ಸಣ್ಣ ಸಣ್ಣ ವಯಸ್ಸಿಗೆ ಇದ್ ಬದ್ ಬ್ಯಾಡ್ ಇದ್ ಬದ್ ಚಟಗಳನ್ನೆಲ್ಲ ಕಲ್ತ್ಕೊಂಡ್ರಿ ನನ್ನ ರಮಣ್ಣವ್ರೆ.
ಇದು ಏನು ಅನ್ನೋದೇ ಗೊತ್ತಿಲ್ಲ. ಚಟ ಕಲ್ತಿರೋರು ಚ ಹ್ಞೂ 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 ಅಲ್ಲ ಅಲ್ಲ ನಮ್ಮ ಹೌದು, ಬ್ಯಾಡ್ ಹ್ಯಾಬಿಟ್ ಇಲ್ಲ.
ಈಗ ನೀವು ಉದಾಹರಣೆ, ಈಗ ನೀವು ಇದಕ್ಕಿದ್ದೀರಿ ಒಂದು ಉದಾಹರಣೆ ನೋಡಿ, ಅರವತ್ತೈದು ವರ್ಷ ನೀವು ಚೆನ್ನಾಗಿದ್ದೀರಿ. ಆದ್ರೆ ಆಗಿನ ಕಾಲದ ಫುಡ್ಡು ಬ್ಯಾಡ್ ಹ್ಯಾಬಿಟ್ ಇಲ್ವಲ್ಲ. ಈಗ ಬರೀ ಇಪ್ಪತ್ತೈದು ವರ್ಷಕ್ಕೆ ಬೀಡಿ ಸಿಗರೇಟ್ ಹೊಡಿತಾವ, ಇನ್ನು ಇಪ್ಪತ್ತೈದು ವರ್ಷಕ್ಕೂ ಬಾಳ್ಕ ಬರಲ್ಲ ಅವು, ಬಾಳ್ಕ ಬರಲ್ಲ.
ಕುಡಿಯೋದು ಏನೂ ಮಾಡೋದಕ್ಕಾಗಲ್ಲ ಅದನ್ನ. ಇವತ್ತಿನ ಪ್ರಾ ನಡೆಯೋದು ಆ ಥರ ನಡೀತದ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹೌದು,
ಅವರು ನಾವು ಈಗ ಅವ್ರನ್ನ ನಾವು ಕೆಟ್ಟವರು ಅನ್ನೋಕ್ಕಾಗಲ್ಲ, ಯಾಕೆ ಅವರ ಇದು ಅದು
ಆ ಹಂಗನ್ನಕ್ಕಾಗಲ್ಲ. ಈಗಿನ ಕಾಲದ ಐಕ್ಳಿಗೆ ಹಿಂದೆ ಒಂದು ಚೂರು ಮಾತಾಡ್ರೆ ಹಿಂದೆ ತಿರ್ಕ ಮಾತಾಡ್ಬಿಡ್ತಾವ.
ಓ ಅದು ನಾವೇನು ಹೇಳೋಕ್ಕಾಗಲ್ಲ ಬಿಡಿ.
ನಾವು ದೊಡ್ಡವರಾಗ ಇದ್ಕೊಂಡು ದೊಡ್ಡತನ ತೋರಿಸ್ಬೇಕು, ನಾವು ಅವ್ರವ್ರ ಇದು ಮಾಡ್ಕೊಂಡು ಹೋಗ್ಲಿ, ಅವ್ರ ಸಂತೋಷ ಮಾಡಲಿ, ಪಾಪ ಅವ್ರಿಗೂ ಒಳ್ಳೇದು ಮಾಡಲಿ, ನಮ್ಮ ಶತ್ರುಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಅದೇ ಬೇಕಾಗಿರೋದು.
ಹೌದು, ಅವ್ರು ಇದು ಏನು ಮಾಡ್ಕೊಂಡು ಹೋಗ್ಬೇಕು ಮಾಡ್ಕೊಂಡು ಹೋಗ್ಲಿ, ಅವ್ರ ಸಂತೋಷ. ಇದು ಒಟ್ಲಿ ದೇವ್ರು ಒಳ್ಳೇದು ಮಾಡಲಿ ಪಾಪ ಅವ್ರಿಗೆ ಹಾಂ ಅಂತ ಒಳ್ಳೇದಾಗಲಿ, <laughs> ಎಲ್ರಿಗೂ ಒಳ್ಳೇದಾಗಲಿ, ಅದೇ ಬೇಕಾಗಿರೋದು. ನೋಡಿ, ಮೊದಲೇ ಗಾದೆಗಳದ ಸತ್ರು ಮುಂದೆ ದೊಣ್ಣಾದಾಗ ಮಾಡಿ ಹಿಂದೆ ಹೊಡೆದ್ರು ಮೊದಲು ಗಾದೆಗಳದ ಏನೇ ಆದರೂ ನೋಡಿ, ಮುಂದೆ ಕೋಪ ಇದ್ರು ಈ ಬೆನ್ನಿಂದ ಯಾರು ನೋಡು ಅಂತೇಳಿ ಗಾದೆ ಇದೆ ಶತ್ರುಗಳನ್ನ ಆ ಥರ.
ಹ್ಞೂ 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 ಇದೇ ಬಿಡಿ ಅದೆಲ್ಲ. ಆ ಪರಮಾತ್ಮ ಯಾವ್ಯಾವ ಟೈಮ್ಗೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ಕೊಡಬೇಕು, ಅವರ ಸಂಸ್ಕಾರದಲ್ಲಿ ಏನೇನಿದೆ, ಪುಣ್ಯ ಮಾಡಿದ್ರೆ ಪುಣ್ಯಕ್ಕೆ ಹೋಗೋ, ಕರ್ಮ ಮಾಡಿದ್ರೆ ಕರ್ಮಕ್ಕೆ ಹೋಗೋ,
ಹ್ಞೂ, ಈ ಕೊಡಬೇಕು. ಹೌದು ಹೌದು, ನಿಜ ನಡೀತದ ಅವೆಲ್ಲ ಇವತ್ತಿನ ದಿನ.
ಮಾಡಿದವನ ಮಾರಾಯ ಅನ್ನಂಗ ಅವರ ಕರ್ಮದ ಫಲನ ಅವರೇ ಅನ್ಭೋಗಿಸ್ಬೇಕು.
ಹೌದು ಹೌದು, ಅವರವರೇ ಅನ್ಭೋಗಿಸ್ಬೇಕು.
ಈಗ ನೋಡಿ, ಈಗ ಸುಖ ಅನ್ಭೋಗಿಸ್ತಾನ ಅವ, ಹಿಂದಿನ ಜನ್ಮದ ಪುಣ್ಯ ಮಾಡಿದ್ನ ಸುಖ ಅನ್ಭೋಗಿಸ್ತಾನ.
ನಿಜ. ಸುಖ ನೋಡಿ, ಸುಖ ಅನ್ಭೋಗ್ಸೋದು ಯಾರು ಕಷ್ಟಪಟ್ಟು ಬಿಡಿಸ್ತಾ ಅನ್ಭೋಗಿಸ್ತಾ ಇಲ್ಲ.
ಹಾ,
ಅವ್ರ ತಾತ, ಅವ್ರ ಅಪ್ಪ, ಅವ್ರ ತಾತ ಮಡಗಿದ್ರ ಆಸ್ತಿಗೋಸ್ಕರವಾಗಿ ಸುಖ ಬಳಸ್ತಾರ ಅವ್ರ.
ಅಲ್ಲ ಸುಖ ಪಡ್ತಾರೆ ಅಲ್ಲ, ಅವ್ರ ತಾತ ಅವ್ರ ಮುತ್ತಾತ ಅವ್ರ ಜಮೀನ್ ಗೀಮೀನು ಆಸ್ತಿ ಮಡಗಿರ ಪಡ್ತಾರೆ.
ಹಾಂ, ಮಡಿಗೆ ಅವರು ಸುಖ ಪಟ್ಕೊಂಡು ಮಾಡ್ತಿರೋದು. ನಾವು
ಕೆಲವ್ರಿಗೆ ಅವ್ರ ಬ್ಯಾಕ್ಗ್ರೌಂಡ್ ಇರಕ್ಕಿಲ್ಲ, ಅವ್ರಂಗೆ ಸುಖ ಪಡ್ತಾರೆ ನೋಡಿ. ತಂದೆ ಜಮೀನ್ ಮಡಗಿರಲ್ಲ, ತಾತ ಮಡಗಿರಕ್ಕಿಲ್ಲ, ಅವರು ಸ್ವಂತ ಕಷ್ಟಪಟ್ಟು ದುಡ್ದು ಮೇಲ್ಮಟ್ಟಕ್ಕೆ ಬಂದಿರ್ತಾರೆ, ಮೇಲ್ಮಟ್ಟಕ್ಕೆ ಬಂದಿರ್ತಾರೆ.
ಹ್ಞೂ ಹ್ಞೂ ಒಬ್ಬೊಬ್ರದ್ದು ಆ ಥರ ಇದ್ದಿರ್ತದ, ಒಬ್ಬೊಬ್ರದ್ದು ಋಣ ಒಬ್ಬೊಬ್ರದ್ದು ಆ ಥರ ಅದ, ನಿಜ ಅದು.
ಕೆಲವರು ತಂದೆ ಆಸ್ತಿಯಿಂದ ಜಮಾ ಮಜಾ ಉಡಾಯಿಸ್ಬೋದು, ಮಜಾ ಉಡಾಯಿಸ್ಬೋದು.
ಜ ಮಾಡ್ತಾವ್ರ. ಹಾಂ, ತಂದೆ ತಾಯ ಅವ್ರ ತಾತನ ಆಸ್ತಿಯಿಂದ ಮಜಾ ಮಾಡಿಸ್ತಾರ ಮಾಡ್ತಾರ.
ಹ್ಮ್ ತಾತ ಮುತ್ತಾತನ ಆಸ್ತಿನ ಇದು ಮಾಡ್ಬೋದು,
ಕಷ್ಟಪಟ್ಟು ಸಂಪಾದನೆ ಮಾಡಿರೋರ್ಗೆ ಕಷ್ಟದಲ್ಲಿ ಅವರ
ಕಷ್ಟದಲ್ಲಿ ನೊಂದಿರ್ತಾರೆ.
ಬೆಂದಿರ್ತಾರ.
ಅವರು ಮಾಡಿರೋರು ಅವರ ಏನು.
ಅವ್ರ ಪಾಪ ಯಾವ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವ ಸಪೋರ್ಟು ಇಲ್ಲ, ಏನಿಲ್ಲ.
ಹೌದೌದು, ಸ್ವಂತ ಪರಿಶ್ರಮದಿಂದ ಬಂದು ಬೆಳೆದು ಮುಂದಕ್ಕೆ ಬಂದಿರ್ತಾರೆ ಅವರು ಉಂಟು.
ಅವರಾಗಿದ್ದವ್ರ ಸ್ವಂತ ಪರಿಶ್ರಮದಿಂದ ಬೆಳೆದು ಮುಂದಕ್ಕೆ ಬಂದಿರ್ತಾರೆ.
ಅದು ಬೇಕಾದ್ರೆ ಒಪ್ಕೋಬೇಕಾದ್ದು ನಿಜ.
ಹೌದು, ತಾತನ ಆಸ್ತಿಲಿ ಸೋಕಿ ಮಾಡೋಣ ಯಾವತ್ತು ಮನುಷ್ಯ.
ಇವತ್ತು ಬೇಕಾ ಅಂಥವ್ರು ಈಗ ನಡೀತಾರೆ ಅದೇ ಜಾಸ್ತಿ.
ಅಪ್ಪನ ಆಸ್ತಿ ತಾತನ ಆಸ್ತಿ ತಕೊಂಡು ಮಾಡಿದ್ರ ಸೋಕಿ ಪಟ್ರೆ ನಾವು ಕಷ್ಟ ಪಡ್ಬೇಕು, ದುಡಿಬೇಕು.
ತಾತನ ಆಸ್ತಿ ಈಗ ನಡೀತಿರೋದು ಹೆಂಗೆ ನೋಡಿ, ಈಗ ನಡೀತಿರೋದು ಹೆಂಗೆ ಹೇಳಿ?
ಹ್ಮ್ ಅಂತಾರ
ಎಲ್ಲ ಅವ್ರವ್ರು ಮಾಡಿ ಮಡಿಬಿಟ್ಟು ಹೊಂಟಾಗವ್ರ ಇವ್ರು ಜಮ್ಮತ್ತೆ ಏನು ಒಳ್ಳೆ ಇವ್ರು ಮಾತನಾಡ್ಸೋಕ್ಕಾಗಲ್ಲ, ಆ ಥರ ನಡೀತದ.
ಮಾಡ್ತಾರೆ. ಮಾಡೋರು ಮಾಡ್ಲಿ ಬಿಡಿ ರಮಣ್ಣವ್ರೆ, ಅವ್ರವ್ರ ಪಾಪ ಅವ್ರವ್ರ ಇದು ಮಾಡ್ಲಿ ಪಾಪ.
ಅವ್ರವ್ರ ಅವ್ರವ್ರ ಇದು ಮಾಡಲಿ ಮಾಡಲಿ.
ಅವರು ಅವ್ರ ತಾತನ ಆಸ್ತಿ ಅನುಭವಿಸ್ಲಿ, ಅವ್ರ ಅಪ್ಪನ ಆಸ್ತಿ ಅನುಭವಿಸ್ಲಿ ಅನುಭವಿಸ್ಲಿ ಏನು ಅನ್ಭೋಗ್ಸಕತ್ತ?
ಅದೇ ಅವ್ರು ಮಡಗಿರ್ತಾರ, ಅವ್ರು ಅನುಭವಿಸ್ತಾರ. ಮಡಗಿದವ್ರು ಏನು ಬ ಪಾಪ ಅವ್ರವ್ರ ಇದು ಅವ್ರವ್ರದ್ದು ಮೊದಲೇ ಹೇಳ್ದ ಅಷ್ಟೇ.
ಅವ್ರು ನಮ್ಮ ನಾವು ಗೇಯ್ಬೇಕು, ತಿನ್ಬೇಕು, ಮಕ್ಕ ಮರಿ ನೋಡ್ಕೋಬೇಕು, ಚೆನ್ನಾಗಿರ್ಬೇಕು, ನಡಿಲೇಬೇಕು.
ಅದೆಲ್ಲ ನಡೆಯಕ್ಕೆ ಏನು ನಡಿಬೇಕು ನಡಿಲೇಬೇಕು.
ಅದೆಲ್ಲ ವಿಧಿನೇ ಏನು.
ಆದ್ದರಿಂದ ರಾಜು ಅವರೇ, ಇವತ್ತು ದೇವಸ್ಥಾನದ ಹತ್ರ ಬಂದ್ಬಿಟ್ಟಿದ್ದಾರೆ.
ಹ್ಞೂ ಹಾಂ ಹೌದು, ಎಲ್ಲ ಕಾಣ್ತದಲ್ಲ ಸಿದ್ದಪ್ಪಾಜಿ ದೇವಸ್ಥಾನ, ಗವಿ ಸಿದ್ದಪ್ಪಾಜಿ.
ಸಿದ್ದಪ್ಪಾಜಿ ದೇವಸ್ಥಾನ ಇದು, ಸಿದ್ದಪ್ಪಾಜಿ, ಗವಿ ಸಿದ್ದಪ್ಪಾಜಿ.
ಮತ್ತು ಇಲ್ಲೇ ಸುಮಾರು ಒಂದು ವರ್ಷಕ್ಕೊಂದ್ಸಲಿ ದಾಳ ಎತ್ತಿಸ್ತಾರೆ.
ಸುಮ ಇಲ್ಲಿ ಚೆನ್ನಾಗಿ.
ಭಾಳ ಸುಂದರವಾಗಿ, ಭಾಳ ವೈಭವ.
ಓ ಈಗ ಈಗ ಈಗೇನ ನಾಳೆ ಯಾವಾಗ ಮಳೆ ಟೈಮ್ಗೆ ತಾನೇ ಮಳೆ ಬರಲ್ಲ?
ಮಳೆ ಟೈಮ್ಗೂ ಇನ್ನೇನು ಮಾಡ್ಬೋದು, ಅದೆಲ್ಲ ಯಜಮಾನ್ರುಗಳೆಲ್ಲ ಸೇರ್ಕೊಂಡು ಮಾಡೋದು.
ಹಾಂ, ಸೇನ್ ಮಾಡ್ತಾರೆ ಕರೆಕ್ಟು. ಗಾಡಿ ಗಾಡಿಗೆಲ್ಲ ಕಟ್ಟಿ ಅನುದಾನ ಮಾಡ್ತಾರೆ.
ಯಜಮಾನ್ರುಗಳು ಒಂದು ಮೀಟಿಂಗ್ ಮಾಡ್ಕೊಂಡು ದಾಳ ಎತ್ತಿಸ್ಬೇಕು. ಇಲ್ಲಿ ಅನ್ನದಾನ ಮಾಡ್ತಾರೆ, ಗಾಡಿ ಗಿಡಿ ಕಟ್ಟಿ.
ನಿಜ ನಿಜ ನೋಡಿ, ನಾನು ಬೈದೇನೆ.
ಕರೆಕ್ಟು. ಈಗ ಮಾಡಬೇಕು ಮಾಡಬೇಕು, ಇನ್ನೇನು ಮಾಡೋಕ್ಕಾಗೋದಿಲ್ಲ.
ನಾ ಈಗ ಮಾಡಬೇಕು, ಈಗ ಮಾಡೋ ಟೈಮೇ ಈಗ ಪಾಪ. ಈಗ ನಿಮ್ಗೆ ದೇವ್ರ ಬಾ ಕಾರ್ಯ ಬಿದ್ದುಬಿಟ್ಟದ, ಅದು ಮುಗಿಸ್ಕೊಂಡು ಮುಗಿಸ್ಕೊಂಡು ನೆಕ್ಸ್ಟ್ ಮಾಡ್ಬೋದು.
ಹ್ಞೂ ಏನು ಇಪ್ಪತ್ತೈದನೇ ತಾರೀಕು ಜಾತ್ರೆ ನೆಕ್ಸ್ಟ್ ಮಾಡ್ಬೋದು.
ಈಗ ನೀವು ನೆಂಟ್ರು ಗಿಂಟ್ರೆಲ್ಲ ಕರಿಬೇಕಾ?
ಹಾಂ, ಮತ್ತೆ ಇನ್ನೇನು ರಮಣ್ಣವ್ರೆ, ನಾವು ನಂಜನಗೂಡು, ಮೈಸೂರು, ವಡ್ಗೇರಿ, ಅಂಗ್ಳ, ಮತ್ತು ತಲಕಾಡು, ಸರಗೂರು ಎಲ್ಲನೂ ಕರಿಬೇಕು ಕರಿಬೇಕು.
ಓಹೋ ಹಾಂ ಓ ಹಾಂ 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 ಅರ್ಜ ಹಾಂ ತಲಕಾಡಲ್ಲಿ ಇದ್ದಾರಾ? ಗುಂಡ್ಲುಪೇಟೆಲ್ಲಿ ಯಾರನ್ನೂ ಕರೆಯಲ್ಲ ನೀವು?
ಗುಂಡ್ಲುಪೇಟೆಲಿ ಯಾರಿದ್ದಾರೆ ರಮಣ್ಣವ್ರೆ?
ಯಾರು ಇಲ್ವ ನಿಮ್ಗೆ?
ಯಾರು ಗುಂಡ್ಲುಪೇಟೆ? ನಾವು ಗುಂಡ್ಲುಪೇಟೆಗೆ ಕೊಟ್ಟಿಲ್ವಲ್ಲ,
ಅದೇ ನಿಮ್ಮ ನೆಂಟ್ರನ್ನೇ ಕರಿಬೇಕು, ಬೇರೆಯವ್ರು ಕರೆಯಂಗಿಲ್ವಾ?
ಕರಿತೇವಲ್ಲ ಕುಲಸ್ಥರನ್ನ.
ಅಲ್ಲ ಸ್ವಾಮಿ, ನಿಮ್ಮ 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 ನಿಮ್ಮವ್ರು ಕರಿ, ಇನ್ನು ಬೇರೆಯವ್ರು ಯಾರನ್ನೂ ಕರೆಯಂಗಿಲ್ವಾ?
ಹಳ್ಳಿ ಪಾಳಿಂದ ಬಂದ್ರೆ ಕುಲಸ್ಥರು ಕರೆಸ್ತೀವಿ. ಕರಿತೇವಲ್ಲ ರಮಣ್ಣವ್ರೆ. ಈಗ ಹಳ್ಳಿ ಪಾಳ್ಯ ಬಂದಿರ್ತಾರ, ಮೂರು ಜನ ಅಲ್ಲ ಐದು ಜನ ಕುಲಸ್ಥರು ಕರ್ಕೊಂಡು ಹೋಯ್ತೀವಿ ಊಟಕ್ಕೆ.
ಸರಿ, ಅದು ಬಿಡಿ, ಅದು ಬೇರೆ, ಅದು ನಿಮ್ಮ ಪರ್ಸ್ನಲ್, ನಿಮ್ಮ ನಡೆದು ಬಂದಿರೋದು.
ಹಾಂ ಹಾಂ ನಮಗೆ ಫ್ರೆಂಡ್ಗಳು ಅಂತಂದ್ರೆ ಒಂದು ಐವತ್ತು ಜನ ಫ್ರೆಂಡ್ಗಳವ್ರ, ಐವತ್ತು ಜನ ಬೇಕು. ಏನು ಮಾಡ್ತೀರಿ?
ಅದು ಅದು ಬಿಡಿ.
ಆದ್ರೆ ಬೇಕಾಗಿರತಕ್ಕಂಥವ್ರನ್ನ ಕರ್ಕೊಂಡು ಹೋಗ್ಬೇಕು, ಬೇಕಾಗಿರ್ತಕ್ಕಂಥವ್ರನ್ನ ಕರ್ಕೊಂಡು ಹೋಗ್ಬೇಕು.
ಹಾಂ, ಅದು ಮುಖ್ಯ ಅಲ್ವಾ? ಫ್ರೆಂಡ್ಸು ಆತ್ಮೀಯರು ಅಂದ್ರೆ ಎಲ್ಲ ಆತ್ಮೀಯರೇ ಅಂದ್ರೆ ಯಾರೋ ಇದು ಮಾ ಪಾಪ ಅವ್ರವ್ರು ಇದು ಅವ್ರವ್ರು ಇದು ಮಾಡ್ತಾರೆ.
ಎಲ್ಲ ಪಾಪ ಆತ್ಮೀಯರೇ ನಮ್ಗೆ. ಏನೇನು ಏನು ಮರಿ ತಕೊಂಡು ಮರಿ ಕುಯ್ತಮ್ಮ, ಏನೂ ಇಲ್ಲ, ಒಂಚೂರು ಅನ್ನ ಸಾರು ಪಾಯಸ ಕಳವಳಿ ಒಬ್ಬಿಟ್ಟು ಅಷ್ಟೇ.
ಮರಿ ಕೊಯ್ಸಿದ್ರೆ ಹಾಂ ನಿಜ ನಿಜ.
ಏನು ಒಬ್ಬಿಟ್ಟು ಮಾಡೋ ಸಂಭವ ಅದ.
ಓ ಒಬ್ಬಿಟ್ಟು ಮಾಡ್ತೀರಾ? ಯಾವುದೋ ಒಂದು ಮಾಡಿ, ಒಳ್ಳೇದಾಗಲಿ.
ಯುಗಾದಿ ಹಬ್ಬಕ್ಕೆ ಒಬ್ಬಿಟ್ಟು ಹೂರಣ ತಿಂದಿರ್ತೀವಿ, ಆದ್ರೆ ಈ ಹಬ್ಬಕ್ಕೆ ಮಾಡೋದು
ಹೌದು, ಆದರೂ ಇದು ನಡಿ ನಡೆದು ಬಂದಿರೋದು ಯಾವ್ದಾರು ಒಂದು ಮಾಡಲೇಬೇಕು.
ಅನ್ನ ಸಾರು ಪಾಯಸ ಕಳವಳಿ
ಕಳ್ಳವಳಿ ಏ ಒಬ್ಬಿಟ್ಟಿದಿರುವ ಈ ಸಾ ಈ ಸ್ವೀಟ್ ತಂದು ಬೂಂದಿ ಗಿಂದಿ ತಂದು ಹಾಕೊಂಡು ತಿಂದರು ಆಯಿತು.
ಸ್ವೀಟ್ ತಂದು ಆಯಿತು, ಬೂಂದಿ ಗಿಂದಿ ಹಾಕ್ರೆ ಆಯಿತು.
ಅದೇನೋ ಅದೇ ಮಾಡಬೇಕು ಅಂತ ಏನಿಲ್ಲ.
ಹೌದು, ಎಂತ ಏನಿಲ್ಲ.
ಏನು ಗೊತ್ತಾ, ಅವತ್ತಿನ ಒಂದು ದಿನದ ಸುದಿನ ಸಂತೋಷ ಹಬ್ಬ ಅನ್ನೋ ಇದಕ್ಕೋಸ್ಕರವಾಗಿ ನಾವು ಮಾಡಬೇಕು.
ಹಾಂ, ಒಂದು ಸುದಿನ ಸಂತೋಷ. ಹ್ಞೂ ಹ್ಞೂ ಹ್ಞೂ
ಅದು ಮಾಡದೆ ಯಾವುದೇ ಕಾರಣಕ್ಕೂ ಇರೋಕ್ಕಾಗಲ್ಲ.
ಹೌದು, ಮಾಡಬೇಕು,
ಏನು ನಡೀದೆ ಅದು ನಡ್ಕೊಂಬರ್ಬೇಕು, ನಡೀಲಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ನಿಮ್ಮ ಮಕ್ಕಳಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಸುಖ ಸಂತೋಷ ಕೊಟ್ಟು ನೆಮ್ಮದಿಯಿಂದ ಬಾಳಲಿ ಅಂಥೇಳಿ ಅರ್ಸವಂತ ಎಲ್ಲರೂ.
ಒಳ್ಳೇದು ಮಾಡಬೇಕು. ಹ್ಞೂ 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 ಭಾಳ ಅನುಕೂಲ, ಭಾಳ ಸಂತೋಷ ನೋಡಿ.
ಅಂದರೆ ಮಳೆ ಮಾತ್ರ ಕಾಲು ಕಾಲಕ್ಕೂ ಊದ್ರ ತುಂಬ ಸಂತೋಷ, ತುಂಬ ಸಂತೋಷ.
ಹ್ಞೂ ರೈತ ಸುಭಿಕ್ಷವಾಗಿ, ರೈತ ಸಂತೋಷವಾಗಿದ್ರೆ ನಾವು ನಾವು ಹ್ಮ್
ಬೆಳೆ ಬೆಳೆದು ರೈತನಿಗೂ ಈ ರೈತ ಸಂತೋಷವಾಗಿದ್ದರೆ ನಾವೆಲ್ಲ ಸಹ ಇದ್ದಂಗೆ. ಮುಖ್ಯವಾದ ಎಲುಬು ಯಾರು ಹೇಳಿ?
ರೈತ.
ರೈತ.
ಹಾ
ರೈತನೇ ನಮ್ಮ ಸಾಕ್ತಾ ಇರೋದು.
ಹ್ಮ್
ಆದ್ದರಿಂದ ಇವತ್ತು ರೈತ ಇಲ್ಲದೆ ಯಾರು ಏನೂ ಮಾಡೋಕ್ಕಾಗಲ್ಲ.
ಯಾರು ಏನು ಮಾಡೋಕ್ಕಾಗಲ್ಲ ಬಿಡಿ.
ನೋಡಿ, ಹೇಳಬೇಕು ಅಂದ್ರೆ ನಮ್ಮ ಈ ಗುಂಡ್ಲುಪೇಟೆ ಈ ಕಡೆ ಸುತ್ತಮುತ್ತ ಸುಮಾರು ಕಡೆ ಸೈಟ್ಗಳಾಗ್ಬಿಟ್ಟಾವ, ಜಮೀನುಗಳೇ ಕಮ್ಮಿ ಎಲ್ಲ.
ನಾವು ಹೇಳ್ಬೇಕು ಅಂತಂದ್ರ ಹಾಂ ಜಮೀನು ನೀವು ನೋಡ್ತಾ ಇರೋದು ಅಲ್ಲಿ ತೋರಿಸಿ.
ಈಗ ಶ್ರೀರಾಮದೇವ್ರ ಗುಡ್ಡದೆಲ್ಲ ಸೈಟು,
ಸೈಟ್ಗಳೆಲ್ಲ ಮುಂದಕ್ಕಂಟು ಸೈಟ್ ಕಂಡು ಸೈಟ್ಗಳಾಗ್ಬಿಟ್ಟವ, ಕಲ್ಲ ಕಲ್ಲುಗಳು.
ಎಲ್ಲ ಸೈಟು. ಇನ್ನೇನಂದ್ರೆ ಪಾಪ ಇರೋ ಜಮೀನುಗಳಲ್ಲಿ ಬೆಳೆದು ನಮ್ಮೊಳಗೆ ಹಾಕಬೇಕು ಪಾಪ ಅವರು.
ಹಾಕ್ಬೇಕು ಹಾಕ್ಬೇಕು. ಹ್ಮ್
ಆದ್ದರಿಂದ ದೇವರು ಅವ್ರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ನಾನು ದೇವ್ರನ್ನ ಬೇಡ್ಕೊತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ರೈತರಿಗೆ ಒಳ್ಳೇದಾಗಲಿ. ಮತ್ತು ನಿಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಿ ಸ್ವಾಮಿ?
ಹ್ಮ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ರಾಜ್ ಜಿ ಪಿ ಟಿ. ಸ್ನೇಹಿತರೆ, ತಾವು ತಮ್ಮ ಆಶೀರ್ವಾದದಿಂದ, ನಿಮ್ಮ ದಯದಿಂದ, ನಿಮ್ಮ ನೀವು ನನ್ನ ವಿಡಿಯೋಗಳು ನೋಡ್ತಿರೋದ್ರಿಂದ ನನಗೆ ಮಾನಿಟೇಷನ್ ಆಗಿ ಅರ್ನಿಂಗ್ ಆಗ್ತಾಯಿದೆ. ಹಾಗಾಗಿ ತಾವು ನ ನಿಮ್ಮಲ್ಲಿ, ನನ್ನ ಗುರು ಹಿರಿಯರಲ್ಲಿ, ನನ್ನ ಸ್ನೇಹಿತರಲ್ಲಿ, ನನ್ನ ಅಕ್ಕ ತಂಗಿಯರಲ್ಲಿ, ನನ್ನ ಬಂಧು ಬಾಂಧವರಲ್ಲಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ತಾವು ಇಲ್ಲಿ ತನಕ ನನ್ನನ್ನು ಹೇಗೆ ಹರಸಿ ಆಶೀರ್ವಾದಿಸಿ ನನ್ನನ್ನು ಯೂಟ್ಯೂಬಲ್ಲಿ ಒಂದು ಯೂಟ್ಯೂಬರ್ ಆಗಿ ಮಾಡಿದಾರೋ ಹಾಗೆ ಮುಂದಿನ ದಿನದಲ್ಲೂ ಕೂಡ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.
ಹ್ಞೂ ತಿರುಗಿಸಿ.
ಎಷ್ಟು.